ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀರಂಗಪಟ್ಟಣದಲ್ಲಿರುವ ಟಿಪ್ಪು ಸುಲ್ತಾನ್ ಸಮಾಧಿ ಹಾಗೆ ಟಿಪ್ಪು ಸುಲ್ತಾನ್ ತಂದೆಯಾದ ಹೈದರಾಲಿಯ ಸಮಾಧಿ ಹಾಗೆ ಟಿಪ್ಪು ಸುಲ್ತಾನ್ ತಾಯಿಯಾದ ಫಕ್ರುನ್ನಿಸಾ ಬೇಗಂ ಅವರ ಸಮಾಧಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗೇನು ನೀವು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇವು ಮೂರು ಸಮಾಧಿಗಳು: ಟಿಪ್ಪು ಸುಲ್ತಾನ್, ಹೈದರಾಲಿ, ತಾಯಿ ಫಕ್ರುನ್ನಿಸಾ ಬೇಗಂ. ಇದು ಶ್ರೀರಂಗಪಟ್ಟಣದಲ್ಲಿರೋದು. ಇದಕ್ಕೆ ಗುಂಬಜ್ ಅಂತ ಕರೀತಾರೆ. ಶ್ರೀರಂಗಪಟ್ಟಣದಲ್ಲಿರುವ ಇದಕ್ಕೆ ಗುಂಬಜ್ ಅಂತ ಕರೀತಾರೆ. ಈಗ ಅದನ್ನು ವೀಕ್ಷಣೆಯನ್ನು ಮಾಡೋಣ. ಈಗ ಇದು ಹೊರಗಡೆ ಇರ್ತಕ್ಕಂಥ ಒಂದು ಆವರಣ. ನೀವೇನು ನೋಡ್ತಾ ಇದ್ದಿರಲ್ಲ, ಏನು ವೀಕ್ಷಣೆ ಮಾಡ್ತಾ ಇದ್ದಿಲ್ಲ. ಈಗ ನಾವು ಒಳಗಡೆ ಹೋಗಬೇಕಾಗತ್ತೆ. ಇದು ಗುಂಬಜ್ ಮುಂದ್ಗಡೆ ಇರ್ತಕ್ಕಂಥ ಒಂದಿಷ್ಟು ವ್ಯಾಪಾರ ಮಳಿಗೆಗಳು. ಈಗ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಹೈದರಾಲಿ. ಹೈದರಾಲಿ 1721ರಲ್ಲಿ ಜನಿಸ್ತಾರೆ. 1782ರಲ್ಲಿ ಅವರ ಮಾರಣಾಂತಿಕ ಬೆನ್ನುಹುಣ್ಣಿನಿಂದಾಗಿ ಅವರು ಮರಣವನ್ನು ಹೊಂದ್ತಾರೆ. 1721ರಲ್ಲಿ ಹೈದರಾಲಿ ಕೋಲಾರದ ಬಳಿಯ ಬೂದಿಕೋಟೆಯಲ್ಲಿ ಜನಿಸಿದನು. ಹೈದರ್ನ ತಂದೆ ಫತೇ ಮಹಮ್ಮದ್. ಈ ಫತೇ ಮಹಮ್ಮದ ಸಿರಾದ ನವಾಬ ದುಲಿಖಾನನ ಸೈನ್ಯದಲ್ಲಿದ್ದನು. ಮಹಮ್ಮದನ ಕಿರಿಯ ಪತ್ನಿಗೆ ಶಹಬಾಜ್ ಮತ್ತು ಹೈದರ್ ಎಂಬ ಇಬ್ಬರು ಮಕ್ಕಳಿದ್ದರು. ಒಮ್ಮೆ ಶಿರಾದ ಸುಬೇದಾರ ತಾಹಿರ್ ಖಾನ್ ಮತ್ತು ದೊಡ್ಡಬಳ್ಳಾಪುರದ ಜಹಾಗೀರುದಾರ ಅಬ್ದುಲ್ ರಸೂಲ್ ಖಾನರ ನಡುವೆ ಆದ ಕದನದಲ್ಲಿ ಫತೇ ಮಹಮ್ಮದನು ಹತನಾದನು. ಆಗ ಹೈದರನಿಗೆ 7 ವರ್ಷ ವಯಸ್ಸು. ಹೈದರ್ನ ತಂದೆಯು ಅಬ್ದುಲ್ ರಸೂಲ್ಗೆ ಸಾಲ ಕೊಡಬೇಕಾಗಿದ್ದರಿಂದ ರಸೂಲ್ ಮಗ ಅಬ್ಬಾಸ್ ಕುಲಿಖಾನನು ಆ ಸಾಲಕ್ಕೆಂದು ಶಹಬಾಜ್, ಹೈದರ್ ಮತ್ತು ಅವನ ತಾಯಿಯನ್ನು ಬಂಧಿಸಿದನು. ಆದರೆ ಹೈದರ್ನ ತಾಯಿ ಮೈಸೂರಿನ ಸೈನ್ಯದಲ್ಲಿದ್ದ ಸಂಬಂಧಿ ಹೈದರ್ ಸಾಹಿಬನ ನೆರವು ಪಡೆದು ಸಾಲ ತೀರಿಸಿದಳು. ಹೈದರ್ ಸಾಹಿಬನು ಶಹಬಾಜ್ ಮತ್ತು ಹೈದರ್ನನ್ನು ಬೆಳೆಸಿ ಸೈನಿಕ ತರಬೇತಿ ನೀಡಿ ಅವರನ್ನು ಮೈಸೂರಿನ ಸೈನ್ಯಕ್ಕೆ ಸೇರಿಸಿದನು. ಕುಟುಂಬದ ಬಡತನದಿಂದಾಗಿ ಹೈದರನಿಗೆ ಶಿಕ್ಷಣ ಸಿಗಲಿಲ್ಲ. ಹೈದರಾಲಿಯು ಎರಡು ಆಂಗ್ಲೋ ಮೈಸೂರು ಯುದ್ಧಗಳನ್ನು ಮಾಡ್ತಾನೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಾಗ 1782ರಲ್ಲಿ ಮಾರಣಾಂತಿಕ ಬೆನ್ನುಹುಣ್ಣಿನಿಂದಾಗಿ ಮರಣವನ್ನು ಹೊಂದ್ತಾನೆ. ಟಿಪ್ಪು ಸುಲ್ತಾನ್ ಬಗ್ಗೆ ತಿಳಿದುಕೊಳ್ಳೋಣ. ಹೈದರಾಲಿಯ ಮಗ ಟಿಪ್ಪು ಸುಲ್ತಾನನು 1753 ನವೆಂಬರ್ 20ರಂದು ಶುಕ್ರವಾರ ದೇವನಹಳ್ಳಿಯಲ್ಲಿ ಜನಿಸಿದನು.
ಫತೇ ಅಲಿ ಖಾನ್ ಟಿಪ್ಪುವಿನ ಮೊದಲ ಹೆಸರು. ಈ ಟಿಪ್ಪು ಸುಲ್ತಾನ್ನ ಮೊದಲ ಹೆಸರು ಫತೇ ಅಲಿ ಖಾನ್. ಆರ್ಕಾಟಿನ ಸಂತ ಟಿಪ್ಪು ಮಸ್ತಾನ್ ಔಲಿಯಾನ ಅನುಗ್ರಹದಿಂದ ಟಿಪ್ಪು ಜನಿಸಿದ್ದರಿಂದ ಅವನಿಗೆ ಟಿಪ್ಪು ಎಂಬ ಹೆಸರಾಯಿತು. ತಾಯಿ ಫಕ್ರುನ್ನಿಸಾ ಬೇಗಂ. ಟಿಪ್ಪು ಚಿಕ್ಕ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ, ಮಲ್ಲಯುದ್ಧ, ಕತ್ತೆ ವರಸೆ ಇತ್ಯಾದಿ ಯುದ್ಧ ವಿದ್ಯೆಗಳನ್ನು ಕಲಿತನು. ತಂದೆ ಹೈದರನು ಅನಕ್ಷರಸ್ಥನಾಗಿದ್ದರೂ ತನ್ನ ಮಂತ್ರಿ ಪೂರ್ಣಯ್ಯ ಅವರ ನೆರವಿನಿಂದ ಕನ್ನಡ, ಸಂಸ್ಕೃತ, ಉರ್ದು, ಪರ್ಷಿಯನ್, ಫ್ರೆಂಚ್ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಟಿಪ್ಪುವಿಗೆ ಗುರು ಮೌಲವಿ ಅಬ್ದುಲ್ಲಾನಿಂದ ಉತ್ತಮ ಶಿಕ್ಷಣ ಕೊಡಿಸಿದನು. ಗುರು ಯಾರು ಅಂದರೆ ಗುರು ಮೌಲ್ವಿ ಅಬ್ದುಲ್ಲಾನಿಂದ ಈ ಟಿಪ್ಪು ಸುಲ್ತಾನ್ಗೆ ಒಂದು ಒಳ್ಳೆಯ ಶಿಕ್ಷಣವನ್ನು, ಉತ್ತಮ ಶಿಕ್ಷಣವನ್ನು ಕೊಡಿಸ್ತಾರೆ. ಟಿಪ್ಪು ಸುಲ್ತಾನ ಏನು ಹೈದರಾಲಿ 1782ರಲ್ಲಿ ಮರಣವನ್ನು ಹೊಂದಿದಾಗ ಆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಈ ಟಿಪ್ಪು ಸುಲ್ತಾನ ಮುಂದುವರಿಸ್ತಾರೆ. ಹಾಗೆ ಟಿಪ್ಪು ಸುಲ್ತಾನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ 1799 ಮೇ 4ನೇ ತಾರೀಕಿಗೆ ಅವರು ಮರಣವನ್ನು ಹೊಂದ್ತಾರೆ. ಟಿಪ್ಪು ಸುಲ್ತಾನ್ ಯುದ್ಧ ಮಾಡ್ತಾನೆ, ಮರಣವನ್ನು ಹೊಂದ್ತಾನೆ. ಹಾಗಾದರೆ ಅವರ ಸಮಾಧಿಯನ್ನು ನೋಡೋಣ ಬನ್ನಿ. ಇವಾಗ ಸಮಾಧಿಯನ್ನು ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಅಲ್ಲಿ ಹೆಣ್ಣು ಮಕ್ಕಳ ಸಮಾಧಿ ಮತ್ತು ಗಂಡಸರ ಸಮಾಧಿ ಹೇಗಿರುತ್ತೆ ಅಂದರೆ, ಹೆಣ್ಣಿನ ಸಮಾಧಿ ಸಮತಟ್ಟಾಗಿದೆ, ಗಂಡಿನ ಸಮಾಧಿ ಗೋರಿ ಆಕಾರದಲ್ಲಿದೆ. ನೀವು ನೋಡ್ಬೋದು, ವೀಕ್ಷಣೆಯನ್ನು ಮಾಡ್ಬೋದು. ಸಮತಟ್ಟಾಗಿದೆ, ಏನು ಇದು ಸಮತಟ್ಟಾಗಿದೆ ಅಲ್ವಾ, ಇದು ಹೆಣ್ಣಿನ ಒಂದು ಸಮಾಧಿ ಅಂತ ಅನ್ಕೊಳ್ಬೋದು. ಇಲ್ಲೇನು ಗೋರಿ ಆಕಾರದಲ್ಲಿದೆ, ಅಲ್ಲಿ ಮೇಲ್ಗಡೆ ಏನು ಉಬ್ಬಿದೆ ಅಲ್ವಾ, ಸೊ ಅದು ಪುರುಷರದು ಅಂತಂದರೆ ಗಂಡು ಮಕ್ಕಳ ಒಂದು ಸಮಾಧಿ ಅಂತ ನಾವು ಅಂದ್ಕೊಳ್ಬೋದು. ಸೊ ಈ ಒಂದು ಗುಂಬಜ್ ಏನು ಈ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಗುಂಬಜ್ ಇದೆ ಅಲ್ವಾ, ಇದು ಪರ್ಷಿಯನ್ ಶೈಲಿಯಲ್ಲಿ ಅದ. ಒಟ್ಟು ಇಲ್ಲಿ ಹೈದರಾಲಿ 18 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಹಾಗೆ ಟಿಪ್ಪು ಸುಲ್ತಾನ್ ಕೂಡ 18 ವರ್ಷಗಳ ಆಳ್ವಿಕೆ ಮಾಡಿರೋದ್ರಿಂದ ಇಲ್ಲಿ ಒಟ್ಟು 36 ಕಂಬಗಳನ್ನು ಬಳಸಲಾಗಿದೆ. ಅಂದರೆ 36 ಕಂಬಗಳ ಒಂದು ಅರ್ಥ ಏನು ಅಂತಂದರೆ, ಹೈದರಾಲಿ 18 ವರ್ಷ ಆಳ್ವಿಕೆ ಮಾಡ್ತಾನೆ, ಟಿಪ್ಪು ಸುಲ್ತಾನ 18 ವರ್ಷ ಆಳ್ವಿಕೆ ಮಾಡ್ತಾನೆ. ಹೀಗಾಗಿ ಒಟ್ಟು 36 ಅಂತ ತಿಳ್ಕೊಂಡು ಇಲ್ಲಿ 36 ಕಂಬಗಳನ್ನು ಬಳಸಿದ್ದಾರೆ. ನೀವೀಗೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಟಿಪ್ಪು ಸುಲ್ತಾನ, ಹಾಗೆ ಅವರ ತಂದೆ ಹೈದರಾಲಿ, ಹಾಗೆ ಅವರ ತಾಯಿ ಫಕ್ರುನ್ನೀಸಾ ಬೇಗಂ ಅವರ ಒಂದು ಸಮಾಧಿಗಳು. 3 ಸಮಾಧಿಗಳಲ್ಲಿ ಇದ್ದಾವು, ಶ್ರೀರಂಗಪಟ್ಟಣದಲ್ಲಿ ಇದ್ದಾವು. ಇದಕ್ಕೆ ಗುಂಬಜ್ ಅಂತ ಕರೀತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಸಮಾಧಿ ಇರತಕ್ಕಂಥ ಒಂದು ಸ್ಥಳ ಇದು. ಇನ್ನು 3 ಸಮಾಧಿಗಳಿದ್ದಾವು, ಟಿಪ್ಪು ಸುಲ್ತಾನ, ಹೈದರಾಲಿ ಹಾಗೆ ತಾಯಿ ಫಕ್ರುನ್ನೀಸಾ ಬೇಗಮರ ಒಂದಿಷ್ಟು ಸಮಾಧಿಗಳು. ಟಿಪ್ಪು ಸುಲ್ತಾನ್ಗೆ ಇಬ್ಬರು ಹೆಂಡಂದಿರಿದ್ದರು. ಒಟ್ಟು ಮಕ್ಕಳು 7 ಜನ ಗಂಡು ಮಕ್ಕಳಿರ್ತಾರೆ, ಒಬ್ಬಳು ಮಗಳಿರ್ತಾಳೆ. ಆ ಮಗಳು ಯಾರು ಅಂದರೆ ಫಾತಿಮಾ ಬೇಗಂ. ಅವರ ಸಮಾಧಿ ಹೊರಗಡೆ ಇರ್ತಕ್ಕಂಥದ್ದು. ಇದು ಟಿಪ್ಪು ಸುಲ್ತಾನ್ ಹೈದರಾಲಿಯ ಸಮಾಧಿಯ ಮುಂಭಾಗದಲ್ಲಿರ್ತಕ್ಕಂಥ ಒಂದಿಷ್ಟು ಗಾರ್ಡನ್ನ ಮಾಡಿದ್ದಾರೆ. ನೀವು ವೀಕ್ಷಣೆ ಮಾಡ್ಬೋದು.
ಈ ರೀತಿಯಾಗಿರ್ತಕ್ಕಂಥ ಈ ಒಂದು ಗುಂಬಜ್ ಇದೆ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಗುಂಬಜ್ ಈ ರೀತಿಯಾಗಿ ಇದೆ. ಟಿಪ್ಪು ಸುಲ್ತಾನ ಹಾಗೆ ತಂದೆ ಹೈದರಾಲಿ ಹಾಗೆ ತಾಯಿ ಫಕ್ರುನ್ನೀಸಾ ಬೇಗಮರ ಏನು ಮೂರು ಸಮಾಧಿಗಳಿದ್ದಾವಲ್ವ, ಅದರ ಹೊರಗಡೆ ಭಾಗದಲ್ಲಿಯೂ ಕೂಡ ಅವರ ಸಂಬಂಧಿಕರ ಅನೇಕ ಸಮಾಧಿಗಳನ್ನು ಅಲ್ಲಿ ವೀಕ್ಷಣೆ ಮಾಡ್ಬೋದು. ಅವು ಸಮದಟ್ಟಾಗಿದ್ದರೆ ಹೆಣ್ಣಿನ ಸಮಾಧಿ ಅಂತ ಅಂದ್ಕೊಳ್ಬೇಕು. ಮೇಲೆ ಉಬ್ಬಿದ ಗೋರಿ ಆಕಾರದಲ್ಲಿ ಏನೋ ಉಬ್ಬಿದ ರೀತಿಯಲ್ಲಿದ್ದರೆ ಅದು ಗಂಡಸರ ಒಂದು ಸಮಾಧಿ ಅಂತ ಅಂದ್ಕೊಳ್ಬೇಕು. ಒಟ್ಟು ಮಗಳ ಫಾತಿಮಳ ಸಮಾಧಿಯು ಕೂಡ ಅಲ್ಲಿಯೇ ಇರೋದು, ಹೊರಭಾಗದಲ್ಲಿ ಇರೋದು. ಅದು ಟಿಪ್ಪು ಸುಲ್ತಾನ್ನ ಮಗಳು ಫಾತಿಮಾ, ಒಬ್ಬಳೇ ಒಬ್ಬಳು ಮಗಳಿರ್ತಾಳೆ ಫಾತಿಮಾ ಬೇಗಂ. ಆ ಫಾತಿಮಾ ಬೇಗಮಳ ಸಮಾಧಿಯು ಕೂಡ ಹೊರಗಡೆ ಇರ್ತಕ್ಕಂಥದ್ದು. ಸೊ ಇದು ಶ್ರೀರಂಗಪಟ್ಟಣದಲ್ಲಿರುವ ಗುಂಬಜ್. ಒಂದು ಶ್ರೀರಂಗಪಟ್ಟಣ ನಗರ ಏನಿದೆ ಅಲ್ವಾ, ಅದು ಒಂದು ದ್ವೀಪ ನಗರ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಆ ನಗರದ ಸುತ್ತಲೂ ಕಾವೇರಿ ನದಿ ಎರಡು ಭಾಗವಾಗಿ ಒಡೆದ್ಬಿಟ್ಟು ಮುಂದೆ ಮತ್ತೆ ಸೇರ್ತಾಳೆ. ಹೀಗಾಗಿ ಆ ಕಾವೇರಿ ನದಿ ಸುತ್ತುವರೆದಿರೋದ್ರಿಂದ ಅದೊಂದು ಕಾವೇರಿಯ ದ್ವೀಪ ಅಂತ ನಾವು ಹೇಳ್ಕೊಬೋದು. ಕಾವೇರಿ ನದಿಯ ದ್ವೀಪ ನಗರ ಅಂತಲೂ ಕೂಡ ನಾವು ಹೇಳ್ಕೊಬೋದು ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ತನ್ನದೇ ಆಗಿರ್ತಕ್ಕಂಥ ಅನೇಕ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.